ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಕೆ ಆರ್ ಪೇಟೆ ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪರವಾಗಿ ಮಂಡ್ಯದ ಚಾರ್ಟರ್ಡ್ ಅಕೌಂಟೆಂಟ್ ಎಚ್ ಶಂಕರಗೌಡ ಅವರ ಆದಾಯ ತೆರಿಗೆ ಇಲಾಖೆಯ ಆದೇಶದ ವಿರುದ್ಧ ಕಮಿಷನರ್ ಆಫ್ ಇನ್ಕಮ್ ಟ್ಯಾಕ್ಸ್ ಅಪೀಲ್ಸ್ ರವರ ನ್ಯಾಯಾಲಯದಲ್ಲಿ ಅಪೀಲ್ ಸಲ್ಲಿಸಿ ಸಂಘದ ಪರವಾಗಿ ವಾದ ಮಂಡಿಸಿ ಇವರು ಸಲ್ಲಿಸಿದ ವಾದವನ್ನು ಆದಾಯ ತೆರಿಗೆ ಕಮಿಷನರ್ ಅಪೀಲ್ ನ್ಯಾಯಾಲಯ ಪುರಸ್ಕರಿಸಿದ ಆದಾಯ ತೆರಿಗೆಗೆ ಇಲಾಖೆಯ ಹೊರಡಿಸಿದ ಅಸೆಸ್ಮೆಂಟ್ ಆದೇಶವನ್ನು ದಿನಾಂಕ 29/4/2024ರಂದು ರದ್ದು ಮಾಡಿ ಆದೇಶವನ್ನು ಹೊರಡಿಸಿದ ಅಂಗವಾಗಿ ಮಂಡ್ಯ MDCC ಬ್ಯಾಂಕ್ ಉಪಾಧ್ಯಕ್ಷರು ಹೊಸಹೊಳಲು ಅಶೋಕ್ ರವರ ನೇತೃತ್ವದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಚಾರ್ಟರ್ಡ್ ಅಕೌಂಟೆಂಟ್ ಎಚ್ ಶಂಕರಗೌಡ ಅವರನ್ನು ಸಂಘದ ಆವರಣದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
5,08,402 under section 80P(2)(D) of the Act in appellant's case is hereby deleted. The grounds of appeal are allowed. In the result, appeal is allowed. ನಮ್ಮ ಅಪೀಲ್ನ ಪುರಸ್ಕಾರ ಮಾಡಿ ಅಲೌ ಮಾಡಿದ್ದಾರೆ. ಅಂದ್ರೆ ಈಗ ಇದರಿಂದ ಏನಾಯ್ತು? ಅವನೇನು 25 ಲಕ್ಷದ ಮೇಲೆ ಟ್ಯಾಕ್ಸ್ ಹಾಕಿದ್ನ, 10 ಲಕ್ಷ ರೂಪಾಯಿನ, 10,57,000 ಅದು ಹೋಯ್ತು.
ಅಲ್ಲ, ನಮ್ಮ ಪರ ಆಯ್ತು ಕೇಸ್.
ನಮ್ಮ ಪರ ಆಯ್ತು. ಜೊತೆಗೆ ಮಂಡ್ಯದ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಕೂಡ ಅದರ ಆಧಾರದ ಮೇಲೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಇದನ್ನು ಕೊಟ್ಟಿದ್ದಾರೆ, ನಿಮ್ದು ಯಾವುದು ಇಲ್ಲ, ಅಪೀಲ್ ನಿಮ್ಮ ಪರವಾಗಿ ಆಗಿರೋದ್ರಿಂದ ನಾವು ಅದನ್ನ ಮನ್ನಾ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಏನ್ ಕೊಟ್ಟಿದ್ದಾರೆ. ಹಂಗ ಇನ್ನೊಂದು ಸಹಕಾರ ಸಂಘದಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಹಣವನ್ನು ತೊಡಗಿಸಿದ್ರೆ, ಅಂದ್ರೆ ಡೆಪಾಸಿಟ್ ಮಾಡಿದ್ರೆ, ಅದ್ರಲ್ಲಿ ಬರ್ತಕ್ಕಂಥ ಬಡ್ಡಿ ಇದೆಯಲ್ಲ ಅದ್ರ ಮೇಲೆ, ಅದು ಕೂಡ ಸಂಪೂರ್ಣ ವಿನಾಯಿತಿ ಇದೆ ಅಂತ ಕಾನೂನಲ್ಲಿದೆ. ಯಾವ ಕಾನೂನಲ್ಲಿ? ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಸೆಕ್ಷನ್ 80P(2)(D) ನಲ್ಲಿ. ಸೊ ಹಾಗಾದ್ರೆ ಈ ಇದಕ್ಕೆ ಏನಪ್ಪ ಮಾಡೋದು? ಹೀಗಿದ್ರು ಟ್ಯಾಕ್ಸ್ ಅನ್ನು ಯಾಕೆ ಬಂತು? ಟ್ಯಾಕ್ಸ್ ಯಾಕೆ ಬಂತು? ಆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಟ್ಯಾಕ್ಸ್ ಯಾಕೆ ಹಾಕಿದ್ರು ಅನ್ನುವಂಥದ್ದು ಕ್ವಶನ್ ಆಗುತ್ತೆ. ಈ ಇದರಲ್ಲಿ ನೀವು ತೊಡಗಿರ್ತಕ್ಕಂಥ ಇಂಟರ್ ಕೋಆಪರೇಟಿವ್ ಇನ್ವೆಸ್ಟ್ಮೆಂಟ್, ಒಂದು ಸಹಕಾರ ಸಂಘ ಇನ್ನೊಂದು ಸಹಕಾರ ಸಂಘದಲ್ಲಿ, ಯಾವುದೇ ಸಹಕಾರ ಸಂಘದಲ್ಲಿ ಇನ್ವೆಸ್ಟ್ ಮಾಡಿದ್ರು ಅದ್ರಲ್ಲಿ ಬರ್ತಕ್ಕಂಥ ಬಡ್ಡಿ ಆಗಿರ್ಬೋದು, ಅದ್ರಲ್ಲಿ ಬರ್ತಕ್ಕಂಥ ಡಿವಿಡೆಂಡ್ ಆಗಿರ್ಬೋದು, ಸಂಪೂರ್ಣ ಎಕ್ಸಂಪ್ಷನ್ ಅಂತ ಇದೆ. ಆದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಾ ಇದೆ ಅಂತಂದ್ರೆ, ನೀವು ತೊಡಗಿಸಿರ್ತಕ್ಕಂಥದ್ದು ಕೋಟ್ಯಂತರ ರೂಪಾಯಿ ಹಣನ ಡಿಸಿಸಿ ಬ್ಯಾಂಕ್ ಅಲ್ಲಿ, ನೀವು ತೊಡಗಿಸಿರ್ತಕ್ಕಂಥ ಹಣ ಎಲ್ಲಿ? ಡಿಸಿಸಿ ಬ್ಯಾಂಕ್ ಅಲ್ಲಿ. DCC bank is not a cooperative society ಅಂತ ಅವ್ರ interpretation. DCC bank is not a cooperative institution. ನಮ್ಮ ಅವು ಯಾಕೆ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ ಅಂತಂದ್ರೆ, ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ ಅಲ್ಲ ಅಥವಾ ಕೋಆಪರೇಟಿವ್ ಸೊಸೈಟಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, This bank has obtained the license from the Reserve Bank of India. Reserve Bank of ಇಂಡಿಯಾದಿಂದ ಲೈಸೆನ್ಸ್ ಅಂತ ತಗೊಂಡಿರೋದ್ರಿಂದ ಇದು ಬ್ಯಾಂಕು, and it is in par with other commercial banks. Therefore, whatever you have invested the money or deposit in DCC bank, it is not eligible to claim deduction. ಅಂದ್ರೆ ಎಕ್ಸಂಪ್ಷನ್ ಕ್ಲೈಮ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಬ್ಯಾಂಕು. ಬೇರೆ ಕಮರ್ಷಿಯಲ್ ಬ್ಯಾಂಕ್ ಯಾವ ರೀತಿ ಇದೆ ಬ್ಯಾಂಕು? ಹಾಗಾಗಿ ಡಿಸಿಸಿ ಬ್ಯಾಂಕ್ ಅಲ್ಲಿ ಇಟ್ಟಿರ್ತಕ್ಕಂಥ ಹಣದ ಮೇಲೆ ಏನು ನೀವು ಗಳಿಸಿದಿರೋ ಬಡ್ಡಿನ, ಆ ಬಡ್ಡಿಗೆ ವಿನಾಯಿತಿ ಇಲ್ಲ ಅಂತ ಅವನ ವಾದ. ನಮ್ಮ ವಾದ ಏನು ಅಂತಂದ್ರೆ, ಹಂಗಂದ್ರೆ ಈ 2017-18ಕ್ಕೆ 25,08,402 ರೂಪಾಯಿ ಬಡ್ಡಿ ಬಂದಿದೆ. ಯಾವುದು? DCC ಬ್ಯಾಂಕ್ಗೆ. ಡಿಸಿಸಿ ಬ್ಯಾಂಕಿಂದ ಹೊಸಹೊಳಲು ಪ್ಯಾಕ್ಸ್ ತಗೊಂಡಿರ್ತಕ್ಕಂಥದ್ದು ಬಡ್ಡಿನ 25,08,402.
ನಮಗೆ
ಇದ್ರ ಮೇಲೆ ಏನು ಎಷ್ಟು ತೆರಿಗೆ ಹಾಕಿದ್ರೆ 10,57,454 ರೂಪಾಯಿ ತೆರಿಗೆ ಬೀಳ್ತಿದೆ. ನಾವು ಈಗೇನು ಅಂದ್ರೆ, ನಿಮ್ಮ ಸೊಸೈಟಿನಲ್ಲಿ ಬೋರ್ಡ್ ಒಳ್ಳೆ ಬೋರ್ಡ್ ಇರೋದ್ರಿಂದ ಮತ್ತೆ ಒಳ್ಳೆ ಸಿಇಒ ಇರೋದ್ರಿಂದ ಅದನ್ನ ಅಪೀಲ್ ಹೋಗಿ ಸರ್, ನಾವು ಕಟ್ಟಲಿಕ್ಕೆ ಆಗುದಾ ಅಂತ ಹೇಳಿದ್ರು. ಅವಾಗ ನಾವೇನ್ ಮಾಡಿದ್ವು? We preferred an appeal before the Commissioner of Income Tax Appeal. ಈ ಅಪೀಲ್ ನಮ್ಮ ವಾದ ಏನು ಅಂತಂದ್ರೆ, Mandya DCC Bank basically is a cooperative society which is registered under Karnataka Cooperative Societies Act 1959. ಅಂದ್ರೆ ಮೂಲಭೂತವಾಗಿ ಏನಾಗಿದೆ ಅಂದ್ರೆ, ಅದು ಬ್ಯಾಂಕಿಂಗ್ ಆಗಿರ್ಬೋದು, ಬ್ಯಾಂಕಿಂಗ್ ಲೈಸೆನ್ಸ್ ತಗೊಂಡಿರ್ಬೋದು, ಆದರೆ ಮೂಲ ಯಾವುದು? ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್. ಅದು ಕೋಆಪರೇಟಿವ್ ಸೊಸೈಟಿ ಆಗಿ ನಂತರ ಅದು ಬ್ಯಾಂಕಿಂಗ್ ಲೈಸೆನ್ಸ್ ತಗೊಂಡು ಬ್ಯಾಂಕಿಂಗ್ ಬಿಸ್ನೆಸ್ ಮಾಡ್ತಾ ಇದೆ. ಇದೊಂದೇ ಒಂದು ಕಾರಣಕ್ಕೆ ಏನ್ ಹೇಳಿಕ್ಕಾಗಲ್ಲ, ಇದು ಈ ಸೊಸೈಟಿಗಳು ಎಲಿಜಿಬಲ್ ಅಲ್ಲ, ಏನು ಡಿಡಕ್ಷನ್ ತಗೊಳ್ಳಿಕ್ಕೆ ಅಥವಾ ಎಕ್ಸಂಪ್ಷನ್ ತಗೊಳ್ಳಿಕ್ಕೆ, ಅದು ಕೊಡ್ತಕ್ಕಂಥ ಬಡ್ಡಿ ಮೇಲೆ ಎಕ್ಸಂಪ್ಷನ್ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ವಾದ ಈ ರೀತಿ ಇದೆ. ವೇರಿಯಸ್ ಕೋರ್ಟ್ಸ್ ಇದೆ ಇಂಡಿಯಾದಲ್ಲಿ, ವೇರಿಯಸ್ ಟ್ರಿಬ್ಯುನಲ್ಸ್ ಇದೆ, ಎಲ್ಲ ಡಿಸೈಡ್ ಆಗಿದೆ. ಅಂದ್ರೆ ಪರನೂ ಇದೆ, ವಿರೋಧನೂ ಇದೆ. ಬಟ್ ಕರ್ನಾಟಕದಲ್ಲಿ ಒಂದು ತೋತ್ಕಾರ್ ಕೋಆಪರೇಟಿವ್ ಸೊಸೈಟಿ ಅನ್ನುವಂಥದ್ದು ಒಂದು ಕೇಸು ಡಿಪಾರ್ಟ್ಮೆಂಟ್ ಪರವಾಗಿದೆ, ಡಿಪಾರ್ಟ್ಮೆಂಟ್ ಪರವಾಗಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ 17-18, 18-19ನೇ ಸಾಲಿನ ನಾವೇನು ಲಾಭಾಂಶ ಪಡೆದಿದ್ವಿ. ನಾವು ಲಾಭಾಂಶ ಪಡೆದಂಥ 25 ಲಕ್ಷ ಚಿಲ್ಲರೆಯಲ್ಲಿ ಇನ್ಕಮ್ ಟ್ಯಾಕ್ಸ್ನವರು ನಮಗೆ 10,57,454 ರೂಪಾಯಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ನಮಗೆ ಲೆಟರ್ ಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ಇದು ಸಹಕಾರ ಸಂಘ, ರೈತ ಸಂಘ ಆಗಿರೋದ್ರಿಂದ ನಮ್ಮ ಆಡಳಿತ ಮಂಡಳಿಯವರು ನಾವು 10,57,450 ರೂಪಾಯಿ ಯಾಕೆ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವು ಇನ್ಕಮ್ ಟ್ಯಾಕ್ಸು ನಮ್ಮ ಸಂಘವನ್ನು ನೋಡ್ಕೊತಿದ್ದಂಥ ಎಚ್ ಶಂಕರೇಗೌಡರು ಅಡ್ವೊಕೇಟ್ ಅವರು, ಚಾರ್ಟೆಡ್ ಅಕೌಂಟೆಂಟ್ ಇವರು ತುಂಬ ವರ್ಷದಿಂದ ನಮ್ಮ ಇನ್ಕಮ್ ಟ್ಯಾಕ್ಸ್ನ ಮೊದಲು ನೋಡ್ಕೊಂಡು ಬರ್ತಾ ಇದ್ರು.
ಸರಿ.
ನಾವು ಈಗ ಅಪೀಲ್ ಮಾಡಿ ನಮ್ಮ ಸಂಘದಿಂದ ನಾವು ಸಿಇಒ ಮುಖಾಂತರ ಹೇಳಿ ನಾವು ಅಪೀಲ್ ಹೋದಂಥ ಸಂದರ್ಭದಲ್ಲಿ ಸುಮಾರು ಎಷ್ಟು ವರ್ಷ ಆಯ್ತು ಸರ್? ಕೇಸ್
ಅದೇ ಆಗಲೇ ಅಸೆಸ್ಮೆಂಟ್.
ಅಸೆಸ್ಮೆಂಟ್ ಇದು ಆತ ಕಟ್ಟಾಗಿದ್ರು ಸಹ ಹಾಕಿದ್ಮೇಲೆ ಇವತ್ತು ಜಡ್ಜ್ಮೆಂಟು ಶಂಕರೇಗೌಡರವರು ನಮ್ಮ ಸಂಘದ ಪರವಾಗಿ ಇದು ರೈತ ಸಂಸ್ಥೆ, ಇದು ಟ್ಯಾಕ್ಸು ಕಟ್ಟಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿರೋದು ಕಾರಣ ಇವತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ಎಲ್ಲ ಸೇರಿ ಇವತ್ತು ಅವ್ರನ್ನ ಕರೆಸಿ ಒಂದು ನಮ್ಮ ಸಂಘಕ್ಕೆ 10 ಲಕ್ಷ ಚಿಲ್ಲರೆ, 10.5 ಲಕ್ಷ ಚಿಲ್ಲರೆ ಹಣ ನಮಗೆ ಉಳಿಸ್ಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿ 45,000 ಸಹಕಾರ ಸಂಘಗಳಿವೆ. ಅದರಲ್ಲಿ ಸುಮಾರು ಸಂಘಗಳು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಹಿಡಿದುಕೊಂಡು ಸುಮಾರು ಕಡೆ ಕಟ್ಬಿಟ್ಟಿದ್ದಾರೆ. ಆದರೆ ಈ ಜಡ್ಜ್ಮೆಂಟ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಟ್ಟಿರುವಂಥವ್ರು ಈ ಅಪೀಲ್ ಮೇಲೆ ಅವರು ಹಣ ಅಪೀಲ್ ಹೋಗಿ ವಾಪಸ್ ಕೊಟ್ಕೋಬೋದು. ಕಟ್ಟಬೇಕು ಅಂತ ಆದೇಶ ಆಗಿರುವಂಥವ್ರು ಸಹ ಇನ್ನು ಮುಂದಿನ ದಿನಗಳಲ್ಲಿ ಅವರು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ನಮ್ಮ ಸಂಘದ ಪರವಾಗಿ ಇವರು ಮಾಡಿರೋದಕ್ಕೆ ಎಚ್ ಎಚ್ ಶಂಕರೇಗೌಡರವರಿಗೆ, ಚಾರ್ಟರ್ಡ್ ಅಕೌಂಟೆಂಟ್ ಅವರಿಗೆ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮ ಸಂಘದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ.